ಆದರೆ ಮುಸಲ್ಮಾನರು ನೀವು ಏನಂತಿದ್ರ ಸರ್?
ಬನ್ನಿ ಬನ್ನಿ. ನಾನು ಮುಸಲ್ಮಾನರೆಲ್ಲರೂ ಭಯೋತ್ಪಾದಕರಲ್ಲ.
ಹಾಂ,
ದುರ್ದೈವ ಸಂಗತಿ, ಸಿಕ್ಕಿರೋ ಭಯೋತ್ಪಾದಕರಲ್ಲಿ ಬಹುತೇಕ ಜನ ಮುಸಲ್ಮಾನರೇ. ದುರ್ದೈವ, ಆ ಸಮಾಜ ಯೋಚನೆ ಮಾಡಬೇಕು.
ಕಾಂಗ್ರೆಸ್ಸಿನ 5 ಗ್ಯಾರಂಟಿ ಬಗ್ಗೆ ಟೀಕೆ ಮಾಡಿದ್ರಿ, ತಮಾಷೆ ಮಾಡಿದ್ರಿ, ಅದು ಬಿಸಿ ನಿಮಗೂ ತಟ್ಟು, ಅದೇನಾಯಿತು ಎಲ್ಲರಿಗೂ ಗೊತ್ತು. ಈ ಗ್ಯಾರಂಟಿಯಿಂದ ಎಷ್ಟು ಜನ ಲಾಭ ಪಡ್ಕೊಂಡವ್ರಂದರೆ, ಗೃಹಲಕ್ಷ್ಮಿಯಿಂದ 1 ಕೋಟಿ 20 ಲಕ್ಷ ಜನ ಲಾಭ ಪಡ್ಕೊಂಡವ್ರೆ, ಶಕ್ತಿಯಿಂದ 1 ಕೋಟಿ ಜನ ಲಾಭ ಪಡ್ಕೊಂಡವ್ರೆ, ಗೃಹಜ್ಯೋತಿಯಿಂದ 1 ಕೋಟಿ 40 ಲಕ್ಷ ಲಾಭ ಪಡ್ಕೊಂಡವ್ರೆ, ಅನ್ನಭಾಗ್ಯದಿಂದ 1 ಕೋಟಿ 50 ಲಕ್ಷ ಲಾಭ ಪಡ್ಕೊಂಡವ್ರೆ. ಕಾಂಗ್ರೆಸ್ ಗ್ಯಾರಂಟಿಯನ್ನು ಅದನ್ನು ಕಾಪಿ ಮಾಡ್ಕೊಂಡು ಮೋದಿ ಗ್ಯಾರಂಟಿ ಮಾಡಿ ಒಂದು ಜುಮ್ಲಾ ಗ್ಯಾರಂಟಿ ನೀವು ಕ್ರಿಯೇಟ್ ಮಾಡಿದ್ದೀರಾ ಅಂತ ನನ್ನ ಆರೋಪ ಸರ್.
ಮೋದಿ ಗ್ಯಾರಂಟಿ, ಆಯುಷ್ಮಾನ್ ಭಾರತ್ ಯಾರು ಕೊಟ್ಟಿದ್ದು?
ಸರ್ ಇದೇ ಆಯ್ತು,
ಕಿಸಾನ್ ಸಮ್ಮಾನ್ ಯಾರು ಕೊಟ್ಟಿದ್ದು? ಒಂದು ನಿಮಿಷ, ಒಂದು ನಿಮಿಷ.
ಅದೇ ಅದರಲ್ಲೇ ಸರ್ 10% ಇನ್ಕ್ರಿಮೆಂಟ್ ಆಗುತ್ತೆ ಅಂದಿದ್ರಿ ನೀವು.
ಮೋದಿ ಗ್ಯಾರಂಟಿ ದೇಶನ ರಕ್ಷಣೆ ಮಾಡುತ್ತೆ. ಭಯೋತ್ಪಾದಕರಿಗೆ ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಉತ್ತರ ಕೊಡೋದು ಮೋದಿ ಗ್ಯಾರಂಟಿ. ಭಯೋತ್ಪಾದಕ ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಉತ್ತರ ಕೊಡೋದು, ಬ್ರದರ್ಸ್ ಅಂತ ಕರೆಯೋದಲ್ಲ.
ಆದರೆ ಮುಸಲ್ಮಾನರು ನೀವು ಏನಂತಿದ್ರ ಸರ್?
ಬನ್ನಿ ಬನ್ನಿ. ನಾನು ಮುಸಲ್ಮಾನರೆಲ್ಲರೂ ಭಯೋತ್ಪಾದಕರಲ್ಲ.
ಹಾಂ,
ದುರ್ದೈವ ಸಂಗತಿ, ಸಿಕ್ಕಿರೋ ಭಯೋತ್ಪಾದಕರಲ್ಲಿ ಬಹುತೇಕ ಜನ ಮುಸಲ್ಮಾನರೇ. ದುರ್ದೈವ, ಆ ಸಮಾಜ ಯೋಚನೆ ಮಾಡಬೇಕು.
ಹೌದು,
ಎಲ್ಲ ಮುಸಲ್ಮಾನರು ಭಯೋತ್ಪಾದಕರಲ್ಲ. APJ Abdul Kalam ಅವ್ರನ್ನ ನಾವು ಹೃದಯದಲ್ಲಿ ಇಟ್ಟಿದ್ದೀವಿ. ನೀವು ಇಟ್ಕೊಂಡಿದ್ದೀರಿ ಅಲ್ವೋ ಗೊತ್ತಿಲ್ಲ, ನೀವು ಇಟ್ಕೊಂಡಿದ್ದೀರಲ್ಲ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಖಂಡಿತ ಸರ್, ನಾವು ಇಟ್ಕೊಂಡಿದ್ದೀವಿ
ಆದರೆ ಭಯೋತ್ಪಾದಕರನ್ನ ಅವನು ಯಾರೋ ಮತೀನ್ ತಾಹ, ಮುಜಾಮಿಲ್ ಇವ್ರನ್ನ ಭಯೋತ್ಪಾದಕರನ್ನು ಕರಿಬೇಕಾ ಬೇಡವೋ?
ಮತಿಂತಹ.
ಅವ್ರನ್ನ ಬ್ರದರ್ಸ್ ಅನ್ನೋಕ್ಕಾಗತ್ತಾ?
ಸರ್. ಪ್ರಶ್ನೆಗೆ ಉತ್ತರ ಕೊಡಿ ಸರ್.
ಅವ್ನ ಬ್ರದರ್ ಅಲ್ಲ, ನಾನು ಹೇಳಿದ ಬ್ರದರ್ಸ್ ಅನ್ನೋಕ್ಕಾಗಲ್ಲ. ಹಾಗಾಗಿ ಈ ಗ್ಯಾರಂಟಿದೇನು ಹೇಳಿದ್ರಲ್ಲ ನೀವು, ಜನ ಓಟ್ ಕೊಟ್ಟಿದ್ದಾರೆ, ಗೆಲ್ಲಿಸಿದ್ದಾರೆ, ಋಣ ತೀರಿಸೋ ಕೆಲಸ ಮಾಡ್ತಾಯಿದ್ದೀರಿ, ತೀರಿಸಿರಿ. ನೀವು ಋಣ ತೀರಿಸಲೇಬೇಕು, 5 ವರ್ಷ ತೀರಿಸ್ಬೇಕು ಋಣನ, ತೀರಿಸಿ. ನಾವು ನಮ್ಮ ಮೋದಿ ಗ್ಯಾರಂಟಿ ಬದುಕನ್ನು ಬದಲಾಯಿಸುತ್ತೆ, ಬೇಡುವವನನ್ನು ನೀಡುವವನನ್ನಾಗಿ ಮಾಡುತ್ತೆ, ಅದು ಮೋದಿ ಗ್ಯಾರಂಟಿ.
ಅದೇ ಸರ್, ಉಜ್ವಲ ಯೋಜನೆಯಲ್ಲಿ
ನೋಡಿ, ನಾನು ಹೇಳಿದೆ, ಮೋದಿ ಗ್ಯಾರಂಟಿ ಬದುಕನ್ನು ಬದಲಾಯಿಸುತ್ತೆ. ಆ ಬದುಕನ್ನು ಬದಲಾಯಿಸೋದು ಭವಿಷ್ಯವನ್ನು ಬದಲಾಯಿಸುತ್ತೆ, ಅದು ಮೋದಿ ಗ್ಯಾರಂಟಿ. ಈ ಗ್ಯಾರಂಟಿಗಳು ಹರಕೆ ಕುರಿ ಮಾಡುತ್ತೆ.
ಅದೇ ಸರ್, ಅದೇ ಆ ದುಡ್ಡಿಂದಾನೇ ಪಾಪ.
ಬನ್ನಿ ಬನ್ನಿ, ಹೆಂಗೆ ಹರಕೆ ಕುರಿ ಮಾಡುತ್ತೆ ಕೇಳಿಸ್ಕೊಳ್ಳಿ. ಹೆಂಗೆ ಹರಕೆ ಕುರಿ ಮಾಡುತ್ತೆ ಗೊತ್ತಾ? ಹರಕೆ ಕುರಿ ಗೊತ್ತಿಲ್ಲ ನಿಮಗೆ ಬಹುಶಃ. ಈ ಹರಕೆ ಕುರಿಗೆ ತಿನ್ನಕ್ಕೆ ಚೆನ್ನಾಗಿ ಸೊಪ್ಪು ಸದೆ ಎಲ್ಲ ಮೇವೆಲ್ಲ ಹಾಕ್ತಾರೆ, ಚೆನ್ನಾಗಿ ತಿಂತಾ ಇರುತ್ತೆ. ಆಮೇಲೆ ಮೈ ತೊಳೆದು ನಾಮ ಇಡ್ತಾರೆ, ಆಮೇಲೆ ಕೊಳ್ಳಿಗೆ ಒಂದು ಹಾರನೂ ಹಾಕ್ತಾರೆ, ಟಮಟೆ ಬಡ್ಕೊಂಡು ಮನೆ ಮನೆ ಮುಂದೆ ಆರತಿನೂ ಬೆಳೀತಾರೆ. ಆಮೇಲೆ ಏನು ಮಾಡ್ತಾರೆ ಹೇಳಿ? ಆಮೇಲೆ ಏನು ಮಾಡ್ತಾರೆ ಹೇಳಿ?
ಅದೇ ಸರ್,
ಇದು ವೋಟ್ ತಗೊಳ್ಳುವಂಥ ಉದ್ದೇಶದಿಂದ ಜನರನ್ನು ಹರಕೆ ಕುರಿ ಮಾಡ್ತಾ ಇದ್ದೀರಿ. ಅವರ ಬದುಕು ಬದಲಾಯಿಸೋದಕ್ಕೆ ಏನು ಯೋಜನೆ ಮಾಡಿದಿರಿ ಹೇಳಿ?
ಅದೇ ಸರ್, ಅದೇ ದುಡ್ಡು ಕೂಡಿಟ್ಟು, ಅದೇ ದುಡ್ಡು ಕೂಡಿಟ್ಟು ಒಂದು ಮಹಿಳೆ ಒಂದು ಫ್ರಿಡ್ಜ್ ತಗೊಳ್ತಾರೆ, ಒಂದು ಫ್ಯಾಮಿಲಿ ಒಂದು ಮಗುಗೆ ಸೈಕಲ್ ಕೊಡಿಸುತ್ತೆ, ಅದೇನು ಎಕನಾಮಿ ಮೇಲೆ ಆಗ್ತಿಲ್ವಾ ಸರ್ ಅದು?
ನಾನು ಸಿಂಪಲ್ ನೋಡಿ, ನೀವು ಕೊಟ್ಟಿದ್ದೀರಿ ಸಂತೋಷ.
ಹೌದು ಸರ್.
ಫ್ರೀ ಎಜುಕೇಷನ್ ಮಾಡಿದರೆ, ಹೈಯರ್ ಎಜುಕೇಷನು ಫ್ರೀ, 1 ರೂಪಾಯಿ ಅಲ್ಲ, ನೀವು ನಾನು ಹೇಳಿದ್ದೇನೆ, ಮಾಡಿದರೆ ಬದುಕು ಬದಲಾಗ್ತಿತ್ತು.
ಮೋದಿ ಯಾಕೆ ಮಾಡ್ತಿಲ್ಲ ಸರ್? ಹ್ಞೂ ಹ್ಞೂ
ನಿಮಗೆ ಇವತ್ತು ಜನ ಅವರು ನೋಡಿ, ಆಯುಷ್ಮಾನ್ ಭಾರತ್ 5 ಲಕ್ಷ ರೂಪಾಯಿವರೆಗೂ ಮೆಡಿಕಲ್ ಬಿಲ್ಲನ್ನು ಮೋದಿ ಕಟ್ತಾರೆ.
ಹೌದು ಸರ್,
ಆ ಒಂದು ಯೋಜನೆಗೆ ಸಮ ಇಲ್ಲ. ನೀವು ವರ್ಷಕ್ಕೆ ಎಲ್ಲ ಸೇರಿದ್ರು 24,000 ಕೊಡ್ತೀರಿ.
ಅದೇ ಸರ್, ಉಜ್ವಲ ಯೋಜನೆಯಲ್ಲಿ.
ಬ್ರದರ್, ಒಂದು ನಿಮಿಷ ಕೇಳು ಬ್ರದರ್, ಒಂದು ನಿಮಿಷ ಕೇಳು ಬ್ರದರ್.
ಅಣ್ಣ, ಒಂದು ನಿಮಿಷ, ನಾನು ಸಮಯ ಕಡಿಮೆ ಇದೆ, ಪ್ಲೀಸ್.
ಒಂದು ಯೋಜನೆಗೆ ಸಮ ಇಲ್ಲ. ನಿಮ್ಮ ಎಲ್ಲ ಯೋಜನೆಯೂ ಸೇರಿಸಿದರೆ ಮೋದಿ ಕೊಡುವ ಆಯುಷ್ಮಾನ್ ಭಾರತಕ್ಕೆ ಸಮ ಇಲ್ಲ. ಅದು ಒಂದರಲ್ಲಿ 5 ಲಕ್ಷ ರೂಪಾಯಿ ಬೆನಿಫಿಟ್ ಇದೆ. ಅದು ಒಂದರಲ್ಲಿ ನಿಮ್ದು ಎಲ್ಲ ಲೆಕ್ಕ ಹಾಕಿದ್ರು 30,000 ಸಿಗಲ್ಲ, ಎಲ್ಲ ಲೆಕ್ಕ ಹಾಕಿದ್ರು.
ಆಯ್ತು ಸರ್, ಖಂಡಿತ ಒಪ್ಕೊಳ್ಳೋಣ. ಅದೇ.